ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಕ್ರಿಸ್ಮಸ್ ರಜೆ ಇರೋದ್ರಿಂದ ಮಗ ಮನೇಲಿದ್ದಾನೆ, ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ. ಅವಳಿಗೆ ತಿಂಡಿ ಮಾಡಿಕೊಟ್ಟು ಬಂದಿದ್ದಾಯಿತು. ಏನೋ ಕೆಲಸಗಳು ಶುರು ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಬೇಕು. ಈಗ 9:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಇವತ್ತು. ಯಾಕಂದರೆ ಮಗ ಎದ್ರೆ ಟಿವಿ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಹಾಗಾಗಿ ಅವ್ನು ಎದ್ದೇಳೋಕೆ ಮುಂಚೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಒಂದೊಂದಾಗಿ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಬೇಕು. ಈಗ ತಿಂಡಿ ವಾಂಗಿಬಾತ್ ಮಾಡಿದ್ದೆ. ವಾಂಗಿಬಾತ್ ರೆಸಿಪಿ ಶೇರ್ ಮಾಡಿದ್ದೀನಿ ಇದರಲ್ಲೇ. ಮಗಳಿಗೆ ಕೊಟ್ಟು ಬಂದಿದ್ದಾಯ್ತು ಆಲ್ರೆಡಿ. ಅವಳಿಗೆ 9:30ಗೆ ಊಟಕ್ಕೆ ಬಿಡ್ತಾರೆ. ಹಾಗಾಗಿ ಅವನ್ನ ಮಾತಾಡ್ಸೋಣ ವೀಡಿಯೋದಲ್ಲಿ ಅಂತ ಅಂದ್ಕೊಂಡೆ. ಅವನು ಇನ್ನೂ ಎದ್ದೇ ಇಲ್ಲ, ಪುಣ್ಯಾತ್ಮ, ಎದ್ದೇಳೋದೇ ಲೇಟ್ ಅವನು ರಜಾ ಬಂದರೆ. ಹಾಗಾಗಿ ಎಬ್ಬರಿಸ್ತೀನಿ ನಾನು, ಆದ್ರೂ ಬೇಗ ಎದ್ದೇಳಲ್ಲ ಅವನು. ಮಗಳು 7:30ಗೆ ಎದ್ದು ಹೊರ್ಟೋಗ್ತಾಳೆ. ಅವಳು ರಜೆ ಇರಲಿ ಬಿಡಲಿ, ಸ್ವಲ್ಪ ಲೇಟಾಗಿ ಎದ್ದೇಳ್ತಾಳೆ, ಅಷ್ಟೊಂದು ಲೇಟಾಗಿ ಎದ್ದೇಳಲ್ಲ. ಹಾಗಾಗಿ ಅವಳಂತೂ ವೀಡಿಯೋಗೆ ಬರೋದೇ ಇಲ್ಲ. ಮಾತಾಡ್ಸೋಣ ಅವಳನ್ನು ಅಂತ ಅಂದ್ಕೊತೀನಿ, ವೀಡಿಯೋಗಂತೂ ಬರೋದೇ ಇಲ್ಲ. ಅವಳಿಗೆ ಇಷ್ಟ ಇಲ್ಲ ವೀಡಿಯೋದಲ್ಲಿ ಬರೋಕ್ಕೆ. ಯಾಕಂದರೆ ಇಷ್ಟ ಇಲ್ಲ ಅಂದರೆ ಮುಂದೆ ಬರ್ತಾಳೋ ಏನೋ ನನಗೆ ಗೊತ್ತಿಲ್ಲ. ಸ್ಕೂಲಲ್ಲಂತೂ ಸಿಕ್ಕಾಪಟ್ಟೆ ಸ್ಟಿಚ್ ಮಾಡಾಕಿದ್ದಾರೆ. ಕೆಲವು ಮಕ್ಳುಗಳೆಲ್ಲ ಇನ್ಸ್ಟಾಗ್ರಾಮೆಲ್ಲ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ಏನೋ ಗೊತ್ತಾಗಿದೆಯಂತೆ. ಹಾಗಾಗಿ ಗೊತ್ತಾದರೆ ಇನ್ನೂ ಎಲ್ಲಿ ಬೈತಾರೋ ಅಂತ ಅಂದ್ಬಿಟ್ಟು, ಫೋನಲ್ಲೆಲ್ಲ ಬಂದರೆ ಎಲ್ಲಿ ಬೈತಾರೋ ಅಂತ ಅಂದ್ಬಿಟ್ಟು ಅವಳು ವೀಡಿಯೋಗೆ ಬರಲ್ಲ ಜಾಸ್ತಿ. ಹಾಗಾಗಿ ಅವಳನ್ನ ತೋರ್ಸೋದಕ್ಕೂ ಆಗಲ್ಲ. ಮಗನ್ನ ತೋರಿಸ್ಬೋದು, ಅವನಂತೂ ಸೋಂಬೇರಿ, ಎದ್ದೇಳೋದೇ ಇಲ್ಲ. ಹಾಗಾಗಿ ಅವ್ನು ಮಲಗೇ ಇರ್ತಾನೆ. ಇವಾಗಲೂ ಹಂಗೆ ಎಬ್ಬರಿಸ್ಬಿಟ್ಟು ಬಂದು ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎದ್ದೇಳಪ್ಪ ಅಂದ್ಬಿಟ್ಟು ಅವನಿಗೆ ಹಾಲು ಕಾಯಿಸಿಟ್ಟು ಆರಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ ಗ್ಲಾಸ್ಗೆ ಹಾಕಿ. ಅವನು ಎದ್ದು ಹಾಲು ಕುಡಿತಾನೆ. ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಸದ್ಯಕ್ಕೆ ಒಂದೆರಡು ಜೊತೆ ಬಟ್ಟೆ ತರಿಸಿದ್ದೆ. ವೆಬ್ಸೈಟಲ್ಲಿ ತರಿಸಿರೋದು ಇದು ಬಟ್ಟೆ. ಸಿಕ್ಕಾಪಟ್ಟೆ ದೊಡ್ಡದಾಗ್ಬಿಟ್ಟಿದೆ. ನನಗೆ XL ಇಲ್ಲ ಮೀಡಿಯಮ್ ಬೇಕು ನನಗೆ. ನನಗೆ ಆಗ್ತಾಯಿಲ್ಲ. ಇದು ಆಲ್ಟ್ರೇಷನ್ ಮಾಡಿಸ್ಬೇಕು. ಇದು ಆಲ್ಟ್ರೇಷನ್ ಮಾಡೋ ದುಡ್ಡಿಗೆ ಒಂದು ಹೊಸ ಡ್ರೆಸ್ಸೇ ಬಂದ್ಬಿಡುತ್ತೆ. ಈಗ ಅಷ್ಟು ರೇಟಾಗಿ ಕೂತಿದೆ ಈಗ ಸ್ಟಿಚಿಂಗ್ ಕೊಡೋಕ್ಕೆ. ಬಟ್ಟೆ ಚೆನ್ನಾಗಿದೆ, ಕ್ಲಾತ್ ಎಲ್ಲ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಚೆನ್ನಾಗಿದೆ. ನೋಡಿ ನೋಡಿ, ಈ ಥರ ಇದೆ. ಸ್ಲೀವು ಬಂದು ಈ ಥರ ಇದೆ. ಕೆಳಗಡೆ ಪ್ಲೇನೇನೆ, ಏನೂ ಇಲ್ಲ ಕೆಳಗಡೆ. ನೋಡಿ, ಪ್ಲೇನ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ. ನನಗೆ ಇಷ್ಟ ಆಯಿತು ಬಟ್ಟೆ. ಅಂದರೆ ಮೀಡಿಯಮ್ಮು ಇಲ್ಲ XL ಬೇಕಿತ್ತು ನನಗೆ. ಸಿಕ್ಕಾಪಟ್ಟೆ ದೊಡ್ಡ ಸೈಜ್ ಕೊಟ್ಟಿದ್ದಾರೆ. ರಿಟರ್ನ್ ಮಾಡೋದಕ್ಕೆ ಆಗಲ್ಲ ಇದರಲ್ಲಿ. ವೆಬ್ಸೈಟಲ್ಲಿ ಬುಕ್ ಮಾಡಿರೋದಲ್ವ, ಅವರು ಪೋಸ್ಟಲ್ಲಿ ಕಳಿಸಿರೋದು ನನಗೆ. ಈಗ ಮತ್ತೆ ನಾವು ರಿಟರ್ನ್ ಕಳಿಸ್ಬೇಕು ಅಂತಂದರೆ ಪೋಸ್ಟಲ್ಲೇ ಕಳಿಸ್ಬೇಕು, ನಮಗೆ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಸುಮ್ಮನೆ ಅದೆಲ್ಲ ಫಜೀತಿ ಯಾಕೆ ಅಂದ್ಬಿಟ್ಟು ನಾನು ಆರ್ಟಿಷಲ್ ಮಾಡಿಸೋಣ ಅಂದ್ಬಿಟ್ಟು ಇದನ್ನೇ ಇಟ್ಕೊಂಡೆ. ವೇಲು ಕೂಡ ಚೆನ್ನಾಗಿದೆ, ಫುಲ್ ಎಂಬ್ರಾಯ್ಡ್ರಿ ಬಂದಿದೆ. ಎಂಬ್ರಾಯ್ಡ್ರಿ ಎಲ್ಲ ವರ್ಕ್ ಬಂದಿದೆ, ಲಾಸ್ಟಲ್ಲಿ ಮಾತ್ರ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ನೋಡಿ ಈ ಥರ ವೇಲು ಕೂಡ ಚೆನ್ನಾಗಿದೆ ನೋಡಿ.
ಈ ಥರ ಬಂದಿದೆ ವೇಲು. ಬಟ್ಟೆ ಮಾತ್ರ ಸೂಪರಾಗಿದೆ. ಆದರೆ ರಿಟರ್ನ್ ಕೊಡೋದಕ್ಕೂ ನಂಗೆ ಇಷ್ಟ ಇಲ್ಲ. ನೋಡೋಣ, ಆಲ್ಟ್ರೇಷನ್ ಮಾಡಿಸಿದ್ರೆ ಚೆನ್ನಾಗಿರುತ್ತೇನೋ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಇದೆ ಇನ್ನೊಂದು ಡ್ರೆಸ್ಸು. ಇದು ಪ್ರಿಂಟೆಡ್ ಹೋಗುತ್ತೋ ಏನೋ ಗೊತ್ತಿಲ್ಲ ನನಗೆ. ಇದು ಪ್ರಿಂಟೆಡ್ ಥರ ಇದೆ ಇದು. ನೋಡಿ, ಇದು ಹೋಗುತ್ತಾ ಏನು ಅಂತ ಗೊತ್ತಿಲ್ಲ. ವಾಶ್ ಮಾಡಿದ್ರೆ ಮಿಷಿನ್ಗಂತೂ ಹಾಕೋದಕ್ಕಾಗಲ್ಲ ಹೊಸ ಬಟ್ಟೆಗಳು. ನೋಡಿ, ಈ ಥರ ಬಂದಿದೆ, ಎರಡು ಕಡೆನೂ ಬಂದಿದೆ. ಇದು ಕ್ಲಾತು ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಇದ್ರ ಪ್ಯಾಂಟೂ ಚೆನ್ನಾಗಿದೆ. ಸುತ್ತಳತೆ ನೋಡಿ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ. ವೆಬ್ಸೈಟಲ್ಲಿ ನಾನು ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ಬುಕ್ ಮಾಡಲ್ಲ, ನಮ್ಗೆ ಕರೆಕ್ಟ್ ಸೈಜ್ ಸಿಕ್ಕಲ್ಲ. ಹಾಗಾಗಿ ಒಂದೊಂದ್ಸಲ ಕೊಟ್ಟಿರಲ್ಲ, ಆಮೇಲೆ ಕ್ಲಾತ್ ಚೆನ್ನಾಗಿರಲ್ಲ ಒಂದೊಂದ್ಸಲ. ಹಾಗಾಗಿ ಬುಕ್ ಮಾಡಲ್ಲ ಜಾಸ್ತಿ. ಅಪರೂಪಕ್ಕೆ ಬುಕ್ ಮಾಡಿದೆ. ನೋಡಿ, ಈ ಥರ ಬಂದಿದೆ ಬಟ್ಟೆಗಳು. ನೋಡೋಣ, ಇದನ್ನು ಆಲ್ಟ್ರೇಷನ್ ಕೊಡ್ತೀನಿ, ಅದು ಅವರು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನೋಡ, ಬಟ್ಟೆ ಕೊಂಡ್ಕೊಂಬಿಡ್ಬೋದು, ಸ್ಟಿಚಿಂಗ್ ಮಾಡ್ಸೋಕ್ಕೆ ದುಡ್ಡು ಕೊಡೋಕ್ಕಾಗಲ್ಲ. ಹಾಗಾಗಿ ಇನ್ನೊಂದೆರಡು ಪೀಸ್ಗಳೆಲ್ಲ ಇದೆ, ಅದು ಕೂಡ ಹೊಲಿಯೋಕೆ ಹಾಕಬೇಕು. ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಅಂದರೆ ಡ್ರೆಸ್ಗಳೆಲ್ಲ ನಾನು ಜಾಸ್ತಿ ಹೊಲ್ಸಿರೋದು ಯೂಸ್ ಮಾಡೋದು, ರೆಡಿಮೇಡು ಸ್ವಲ್ಪ ಕಡಿಮೆನೇ. ಹಾಗಾಗಿ ಹೊಲ್ಸಿದ್ರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಟಾಪ್ಗಳೆಲ್ಲ ಯೂಸ್ ಮಾಡಲ್ಲ. ಅಪರೂಪ ಅಂದರೆ ಯೂಸ್ ಮಾಡ್ತೀನಿ, ಅಂದರೆ ಯಾವಾಗಲೂ ಒಂದೊಂದು ತೊಗೊಂಡಿರ್ತೀನಲ್ಲ, ಅದನ್ನು ಮಾತ್ರ ಯೂಸ್ ಮಾಡ್ತೀನಿ. ಹೆಚ್ಚಿಗೆ ನಾನು ತೊಗೊಳಕ್ಕಾಗಲ್ಲ. ಸ್ಟಿಚ್ ಮಾಡಿಸೋದೇ ಜಾಸ್ತಿ ನಾನು. ಯಾಕಂದರೆ ಆ ಒಂದು 400 ರೂಪಾಯಿ ಕೊಟ್ಟು ನಾವು ಡ್ರೆಸ್ ತೊಗೊಂಡ್ರೆ ಹೊಲಿಯೋದಕ್ಕೆ 400 ರೂಪಾಯಿ ಕೊಡ್ತೀವಿ. 800 ರೂಪಾಯಿ ಕೊಟ್ಟು ಒಂದು ಜೊತೆ ಡ್ರೆಸ್ಸು ಹೊಲ್ಸ್ಕೊಂಬಿಟ್ರೆ ನಾವು ಒಂದು 5-6 ವರ್ಷ ಬರುತ್ತೆ ನಮಗೆ ಒಂದು ಜೊತೆ ಡ್ರೆಸ್ಸು. ಹಾಗಾಗಿ ನಾನು ಟಾಪ್ ತೊಗೊಂಡ್ರೂ ಅಷ್ಟೇ, ಇವಾಗ ಒಂದು ಕುರ್ತೀಸ್ ತೊಗೊಂಡ್ರೂ 800-900 ರೂಪಾಯಿ ಇರುತ್ತೆ. ಆ ಥರದ್ದು ಕಾಸ್ಟ್ಲಿ ತೊಗೊಂಡ್ರೇ ನಾವು ಒಂದು 2 ದಿನ ಬಾಳಿಕೆ ಬರುತ್ತೆ. ಅದಕ್ಕೆ ನಾವು ಬಾಟಮ್ ಕೂಡ ಹೊಂಚ್ಕೊಳ್ಬೇಕಾಗುತ್ತೆ, ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಎರಡು ಸೇರಿ ಹೊಲ್ಸಿರ್ತೀವಲ್ವ ನಾವು, ಒಂದು 800 ರೂಪಾಯಿ ಕೊಟ್ಟರೆ ಸಾಕು, ಎರಡು ಬಂದಿರುತ್ತೆ ಇದರಲ್ಲಿ. ಹಂಗೆ ಯೋಚನೆ ಮಾಡ್ತೀನಿ ನಾನು. ಆಗ ಆಮೇಲೆ ಹೊಲ್ಸಿದ್ರು ಅಷ್ಟೇ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಜಾಸ್ತಿ ನಾನು ರೆಡಿಮೇಡ್ ತೊಗೊಳಕ್ಕೆ ಹೋಗಲ್ಲ, ತೊಗೊಂಡ್ರು ಅಪರೂಪಕ್ಕೆ ತೊಗೊಳ್ತೀನಿ ಅಷ್ಟೇನೆ. ಇವಾಗ ಕೆಲಸಗಳೆಲ್ಲ ಇದೆ, ಸ್ವಲ್ಪ ಕೆಲಸ ಎಲ್ಲ ಮಾಡಿ ಸಿಗ್ತೀನಿ ಆಮೇಲೆ.
ವಾಕ್ ಹೋಗ್ತಾ ಇದ್ದೀನಿ ಇವಾಗ. ಕೆಲಸ ಎಲ್ಲ ಮುಗಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಈಗ ಸಂಜೆ 5 ಗಂಟೆಗೆ ವಾಕ್ ಹೋಗ್ತಾ ಇದ್ದೀನಿ. ಮಗ ಬಂದು ಟ್ಯೂಷನ್ಗೆ ಹೋದ, ಮಗಳಿನ್ನ ಬರೋದು ಲೇಟು. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ಬಂದು ನಾನು ಪೂಜೆ ಮಾಡಿ ಅಡುಗೆನೂ ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ವಾಕ್ ಹೋಗಿ ಬಂದು ಪೂಜೆನೂ ಎಲ್ಲ ಆಯಿತು. ಸಾಂಬಾರು ರೆಸಿಪಿ ಮತ್ತು ತಿಂಡಿ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ತಾಯಿಲ್ಲ, ಆದಷ್ಟು ಶಾರ್ಟ್ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದರೆ ಒಂದು ದಿನಕ್ಕೆ 2 1 ಈ ಥರ ವಿಡಿಯೋಗಳು ಹಾಕ್ಲೇಬೇಕಂತೆ. ಹಾಗಾಗಿ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ.